ಯಾಕೆ ಆ ಪ್ರಶ್ನೆ ಕೇಳಿದಕ್ಕೆ ಡಲ್ ಆಗ್ಬಿಟ್ಟಿ?
ಅದೊಂದು ಕೆಟ್ಟ ಕತೆ, ಅದನ್ನೇ ಕೇಳ್ತಿ ಬಿಡು. ಅದನ್ನ ಹೇಳಕ್ಕೆ ನಂಗೆ ಮನಸ್ಸಿಲ್ಲ.
ನೋಡು, ನೀ ನಂಗೆ ಅದನ್ನ ಹೇಳಲೇಬೇಕು. ಹೇಳಿಲ್ಲ ಅಂದ್ರೆ ನನ್ ಮೇಲೆ ಆಣೆ.
ಅದು ಏನಾಯ್ತಂದ್ರೆ.
ರೀ ಬರ್ರಿ ಇಲ್ಲಿ.
ಏನು ಡಾಕ್ಟ್ರೆ?
ನೋಡಿ, ಆಪ್ರೇಷನ್ ಮಾಡಲೇಬೇಕು. ನಿಮಗೆ ತಾಯಿ ಬೇಕಂದರೆ ಮಗು ಉಳ್ಸೋಕ್ಕಾಗಲ್ಲ, ಮಗು ಬೇಕಂದರೆ ತಾಯಿನ ಉಳ್ಸೋಕ್ಕಾಗಲ್ಲ. I am excuse me sorry. ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಮಾಡ್ತೇವೆ, ಬಟ್ ಆಪ್ರೇಷನ್ ಅಂತ ಮಾಡಲೇಬೇಕು.
ಡಾಕ್ಟ್ರೆ, ಹೆಂಗಾರ ಮಾಡಿ ಇಬ್ಬರು ಉಳಿಸ್ಕೊಡಿ ಡಾಕ್ಟ್ರೇ, ಇಬ್ಬರು ಉಳಿಸ್ಕೊಡಿ ಪ್ಲೀಸ್ ಡಾಕ್ಟ್ರೇ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಇಬ್ಬರು ಉಳಿಸ್ಕೊಡಿ ಪ್ಲೀಸ್.
ನೋಡಿ, ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಮಾಡ್ತೇವೆ, ಎಲ್ಲ ಆ ದೇವ್ರ ಕಡೆ ಬಿಟ್ಟಿದ್ದು.
ಮಗನೇ, ನಿಮ್ಮವ್ಗೆ ಏನೂ ಆಗಲ್ಲಪ್ಪ, ನೀ ಧೈರ್ಯವಾಗಿರು, ನಿಮ್ಮವ್ಗೆ ಏನೂ ಆಗಲ್ಲ.
ಸರ್
ಹೇಳಿ ಡಾಕ್ಟ್ರ್.
ನೋಡಿ, ಎಷ್ಟೇ ಪ್ರಯತ್ನ ಪಟ್ಟರು ತಾಯಿನ ಉಳ್ಸೋಕ್ಕಾಗಿಲ್ಲ. ದಯವಿಟ್ಟು ಸಾರಿ, ನಮ್ಮನ್ನು ಕ್ಷಮಿಸ್ಬಿಡಿ. ತಗೊಳ್ಳಿ.
ಸಮಾಧಾನ ಮಾಡ್ಕೋರು, ಸಮಾಧಾನ ಮಾಡ್ಕೋ.
ಪೂಜೇಶ,
ಅಪ್ಪ.
ಕರೆಂಟ್ ಹೋಗೋ ಮಟ್ಟ ಕಟ್ಟಪ್ಪ, ನಾ ಸ್ವಲ್ಪ ಊರಕ್ಕೆ ಹೋಗಿ ಬರ್ತೀನಿ.
ಹಾಂ ಅಪ್ಪ, ವಾಟ್ ಅಪ್ಪ.
ತರ್ತೀನಿ ಲೇಪ್ಪ, ಒಂಟಿನಲ್ಲಿ ಈಗ ತಗೊಂಬರ್ತೀನ.
ಹಾಂ
ಕಟ್ಟು, ಕರೆಂಟ್ ಹೋಗೋ ಮಟ್ಟ ಕಟ್ಟು, ಆಟೋ ತಗೊಂಡ್ ಬಾ.
ಹ್ಞೂ
ಪೂಜೇಶ, ಏ ಬಾರೋ ಇಲ್ಲಿ.
ಹಾಂ ಹೇಳಪ್ಪ.
ನೋಡು, ಈ ಐದು ಎಕರೆ ಭೂಮಿಗೆ ನೀನೇ ವಾರಸ್ತಾರ. ಒಂದ್ ವೇಳೆ ನಾನು ಇಲ್ಲ ಅಂದ್ರು ನೀನೇ ಇದನ್ನೆಲ್ಲ ತುಗ್ಸ್ಕೊಂಡು ಹೋಗ್ಬೇಕು.
ಅಪ್ಪ, ನಂಗೆ ಇದು ಅಷ್ಟು ಯಾಕೆ ಹೇಳ್ದಿಯಪ್ಪ?
ನಿನಗೆ ಎಲ್ಲಾರ್ದ ಮತ್ತೆ ಯಾರಿಗೆ ಹೇಳ್ಬೇಕಪ್ಪ? ಇನ್ಮೇಲೆ ನೀನು ಈ ಭೂಮಿಗೆ ಪುತ್ರ ಅಂದ್ರೆ ಭೂಮಿ ಪುತ್ರ.
ಭೂಮಿ ಪುತ್ರ ಅಂದ್ರೆ ಏನಪ್ಪ?
ಅಂದ್ರ ಈ ಭೂಮಿ ಮೇಲೆ ಹುಟ್ಟಿದವರೆಲ್ಲ ಭೂಮಿ ಪುತ್ರರು. ಅಂದ್ರ ನೀನು ಭೂಮಿ ಪುತ್ರ, ಅರ್ಥ ಆಯ್ತಾ?
ಹ್ಮ್, ಅರ್ಥ ಆಯ್ತಾ?
ಹಾ ಸರಿ, ನಾನು ಊರಕ್ಕೆ ಹೋಗಿ ಬರ್ತೀನಿ, ನೀ ನೀರು ಕಟ್ಟು.
ಹ್ಮ್ ಯಪ್ಪ, ತಿನ್ನಕ್ಕೆ ಏನಾರು ತಮ್ಮ?
ತರ್ತೀನಿ ತಗೊಳ್ಳು. ಹಾಂ ತಗೋ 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 ತಗೋ. ಪೂಜೇಶ, ನೀರು ತಗೊಂಬರೋ ಒಂದು ಸ್ವಲ್ಪ ನಿಮ್ಮ ತಂಗಿ ಕುಡಿಯೋಕೆ.
ಓ
ಹ್ಞೂ ತಗೋ, ಆಯ್ತು.
ತಂದೆಯಪ್ಪ.
ಹಾಂ ಸರಿ, ಕುಡಿ ಕುಡಿ ಕುಡಿ. ಹ್ಞೂ ಹಾಂ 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 ಮಕ್ಕಂತ್ಯಮ್ಮ, ಮಕ್ಕಂತ್ಯಾ? ಆಯ್ತು ನನ್ನ ಗಿಡ, ಮಕ್ಕ ಮಾಡು. ಹ್ಞೂ ಬಾ, ಮಕ್ಕ ಮಾಡ್ತೀಯಾ? ಹಾಂ ಹಾಂ. ಓ ನಿನ್ನ ಬಂಗಾರಿ, ಓ ನಿನ್ನ ಬಂಗಾರಿ. ಹೂ ಹಾಂ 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 ಹಾಂ.
ಏ ಪೂಜೇಶ, ನಿಮ್ಮ ಕಾಕ ಎಲ್ಲೋ?
ಅವ್ರ ಕೆಲಸದವ್ರು ಕರ್ಕೊಂಡು ಹೋದ್ರು.
ಹೌದಾ, ಊರಿಗೆ ಹೋಗ್ಬೇಕು, ದೌಡ್ ರೆಡಿ ಆಗಿ ಹೋಗು.
ಆಯ್ತಪ್ಪ.
ಹಾಂ ಸರಿ, ಬಂದ್ವಿ ತಗೋ. ಹಾಂ ಇಲ್ಲ ಇಲ್ಲ, ಪೂಜೇಶ ನಾನು ಇಬ್ಬರೇ ಬರ್ತೀವಿ ತಗೋ. ಹಾಂ ಈಗ ಮನೆ ಹತ್ರ ಇದ್ದೀವಿ ಸದ್ಯ, ಬಿಟ್ವಿ ಈಗ ಬಂದ್ವಿ. ಹಾಂ ಬಂದ್ವಿ ಬಂದ್ವಿ ಸರಿ ಸರಿ ಹೋಗಂಬಾರೋ, ಗೊತ್ತಾಗುತ್ತೆ.
ಅಪ್ಪ ತಂಗಿ ಒಬ್ಬಕ್ಕೆ ಕರ್ಕೊಂಡು ಹೋಗ್ಬಿಡು ಅಕ್ಕಿನ.
ಏ ನಿಮ್ಮ ಕಾಕ ಇರ್ತಂಬಾರೋ, ಬರ್ತಾನ ನೋಡ್ಕೊಂತಾನ. ಅಲ್ಲಿ ಹೋದ್ನಿ ಅಂದ್ರೆ ಅಳಕತ್ತಿ ಬಿಡ್ತಾಳೆ ನಿಮ್ಮ ತಂಗಿ. ನಾವಿಬ್ಬರೇ ಹೋಗಿ ಬರಂಬಾ, ಬೈಕ್ ಬೇಗ ಬಾ ಬಾ ಹತ್ತು.
ಸರಿ ಬಾ.
ಹ್ಞೂ ಸರಿ ಹತ್ತು. ಹಾಂ ಇಲ್ಲಿ ನಿಮ್ಮ ಕಾಕ ಇಲ್ಲೇ ಬಂದು ನೋಡು. ವೀರೇಶ,
ಏನಣ್ಣ?
ಕೆಲ್ಸಕ್ಕೆ ಹೋಗ್ಯನಪ್ಪ?
ಹೋಗಲ್ಲ ಎದಕ್ಕಣ್ಣ?
ಏನಿಲ್ಲ, ಮೊನ್ನೆ ಓಪ್ನಿಂಗಿಗೆ ಹೇಳಿದ್ರಲ್ಲ, ಯಾರು ಬರ್ತೀರಪ್ಪ ನೀವು?
ಇಲ್ಲಣ್ಣ, ಮೈಯಾಗ ಸ್ವಲ್ಪ ಆರಾಮಿಲ್ದಂಗೆ ಐತಿ, ಅದಕ್ಕೆ ನಿನ್ನ ಸೊಸೆ ಹೋಗ್ತಾಳೆ.
ಹಾಗಾದ್ರೆ ನಾವು ಗಡನ ಹೋಗಿ ಬರ್ತೇವು. ಚೈತ್ರ ಮಕ್ಕೊಂಡಲ್ಲ, ಸ್ವಲ್ಪ ನೋಡ್ಕೊಂತಾರಪ್ಪ.
ಹೌದಾ ಅಣ್ಣ? ತಡೆ ಹಂಗಾರೆ ಒಂದು ನಿಮಿಷ ಬರ್ತೀನಿ ಅಣ್ಣ. ತಗೋಣ, ಹೆಲ್ಮೆಟ್ ಹಾಕ್ಯಂದು ಹೋಗ.
ಏ ಹೆಲ್ಮೆಟ್ ಹಾಕೊಂಡು ಹೋಗಕ್ಕ ನಾವೇನು ಒಂದು ನೂರು ಕಿಲೋಮೀಟ್ರ್ ಹೊಂಟೀವನ? ಇಲ್ಲೇ ಐದು ಕಿಲೋಮೀಟ್ರ್ ಐತಿ, ಒಯ್ ಬಂದ್ಬಿಡ್ತು ದೌಡು. ಹೆಲ್ಮೆಟ್ ಎಲ್ಲ ಬೇಡ, ತಗೊಂಡೋಗು.
ಇಲ್ಲ, ಹಾಕ್ಯಂದು ಹೋಗೋಣ.
ಬ್ಯಾಡ ತಗೊಂಡು ಹೋಗೋ ಮಾರಾಯ, ಅಲ್ಲಿ ಚೈತ್ರ ನೋಡ್ಕೊಂತ ಇರು, ಬೇಗ ಬಂದ್ಬಿಡ್ತು.
ತಂಗಿನ ಕರ್ಕೊಂಬರಕ್ ಬಿಡಪ್ಪ ನೀನ.
ಏ ನಾವೇನು ಭಾಳ ತಕೋ ಬಾರು, ದೌಡ್ ಬಂದ್ಬಿಡಂಬಾ.
ಅಪ್ಪ ನಾಯಿ ನಾಯಿ ನಾಯಿ.
ತಗೋಣ, ಹೆಲ್ಮೆಟ್ ಹಾಕ್ಯಂದು ಹೋಗ.
ಅಪ್ಪ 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 ಎದ್ದೇಳಪ್ಪ. ಅಪ್ಪ ಅಪ್ಪ ಎದ್ದೇಳಪ್ಪ. ಯಾಕಪ್ಪ ಯಾರಾದ್ರೂ ಇದ್ರೆ ನಮ್ಮ ಅಪ್ಪನ್ ಕಾಪಾಡ್ ಬನ್ನಿ.
ಪೂಜೇಶ ಪೂಜೇಶ, ನಂದೊಂದು ಮಾತು ನಡೆಸ್ಕೊಡ್ತೀನಪ್ಪ.
ಹಾ ಅಪ್ಪ. ಹ್ಮ್ ಹ್ಞೂನಪ್ಪ.
ನೋಡು, ನಿಮ್ಮ ತಂಗಿಗೆ ತಂದೆ ತಾಯಿ ಯಾವತ್ತೂ ನೆನಪಿಗೆ ಬರಬಾರ್ದು.
ಹ್ಮ್ ಹ್ಮ್ ಅಪ್ಪ ಈಗೆಲ್ಲ ಮಾತಾಡ್ಬೇಡಪ್ಪ ನೀನು.
ಅಲ್ಲಪ್ಪ, ಅವಳಿಗೆ ಯಾವತ್ತೂ ನಮ್ಮ ನೆನಪು ಬರಬಾರ್ದಪ್ಪ. ಆ ತರ ನೋಡ್ಕೊಂತೀಯನಪ್ಪ, ನೋಡ್ಕೊಂತೀಯ,
ಅಪ್ಪ ಅಪ್ಪ ಈಗೆಲ್ಲ ಅನ್ಬೇಡಪ್ಪ ನೀನು.
ಚೆನ್ನಾಗಿ ನೋಡ್ಕೋಬೇಕಪ್ಪ ನಿಮ್ ತಂಗಿನ.
ಅಪ್ಪ ಹ್ಮ್ ಹ್ಮ್ ಹ್ಮ್
ಪೂಜೇಶ, ಪೂಜೇಶ, ಇನ್ ಮುಂದೆ ನಿಮ್ ತಂಗಿಗೆ ನೀನೆ ತಂದೆ ತಾಯಿ ಎಲ್ಲ ನೀನೇಪ್ಪ.
ಅಪ್ಪ ಈಗೆಲ್ಲ ಮಾತಾಡ್ಬೇಡಪ್ಪ ನೀನ್ ಉಳಿತೀಯಪ್ಪ.
ಎಲ್ಲ ನೀನೇ ಕಣಪ್ಪ. ಅವಳ ಚೆನ್ನಾಗಿ ನೋಡ್ಕೊಂತೀಯಲ್ಲಪ್ಪ.
ಅಪ್ಪ ಈಗೆಲ್ಲ ಮಾತಾಡ್ಬೇಡಪ್ಪ, ಈ ಉಳಿತೀಯಪ್ಪ.
ಇದೇ ನನ್ನ ಕೊನೆ ಆಶೆಪ್ಪ. ನಡ್ಸ್ಕೊಡ್ತೀಯಪ್ಪ, ನಡ್ಸ್ಕೊಡ್ತೀಯ, ನಡ್ಸ್ಕೊ.
ಅಪ್ಪ ಈಗೆಲ್ಲ ಅನ್ಬೇಡಪ್ಪ. ಅಪ್ಪ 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 ಯಾರಾದ್ರೂ ಇದ್ದೀರಾ ಇಲ್ಲಿ? ಅಪ್ಪ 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 ಕಾಕ ಕಾಕ ಕಾಕ.
ನೀನು ಬಿಡು ಪೂಜೇಶ, ಸಮಾಧಾನ ಮಾಡ್ಕ್ಯ.
ಕಾಕ, ನಿನಗೊಂದು ಮಾತು ಹೇಳ್ಬೇಕು
ಏನು ಹೇಳಪ್ಪ?
ಕಾಕ. ಇವತ್ತಿಂದ ಈ ಹೊಲನ ನೀನೇ ಮಾಡ್ಕೊಂಡು ಹೋಗ್ಬೇಕು
ಯಾಕಪ್ಪ?
ಕಾಕ. ನನಗೆ ಅಷ್ಟೊಂದು ಇದ್ರಲ್ಲಿ ಗೊತ್ತಾಗಲ್ಲ, ಅದಕ್ಕೆ ನೀನೇ ಮಾಡ್ಕೊಂಡು ಹೋಗ್ಬಿಡು.
ಸರಿ ಆಯ್ತು ಬಿಡಪ್ಪ.
ಚೈತ್ರ, ಕಾಕ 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 ಬಾಗಿಲು ತೆಗಿ ಕಾಕ.
ಏ ಯಾರ್ ಬೇಕ್ ಯಾರ್ ಬೇಕ?
ಸಣವ ಕಾಕೆಲ್ಗೋನೆ.
ಯಾ ಕಕ್ಕನೂ ಇಲ್ಲ ಕುಕ್ಕನೂ ಇಲ್ಲ, ನಡಕ ಬಂದ್ ಬಿಡ್ತಾರ ಇಲ್ಲಿ ಕಕ್ಕ ಕುಕ್ಕ ಅನ್ಕತ.
ಮಾಮ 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 ಮಾಮ
ಏನ್ಲೆ?
ಮಾಮ, ನಮ್ ತಂಗಿ ಹಸು ಆಯ್ತು ಮಾಮ, ಏನಾರು ತಿನ್ನಕ್ಕಿದ್ರು ಕೊಡು ಮಾಮ.
ನಮಗೆ ಇಲ್ಲ ಏನಿಲ್ಲ, ತಿನ್ನಕ್ ನಡಿ ನಡಿ.
ಹುಟ್ಟು ಹುಟ್ಟುತ್ತಾ ತಾಯಿನ ಕಿತಿ ಅಂತ, ಹುಟ್ಟಿ ಒಂದು ವರ್ಷ ತಂದೆನ ಕಿತಿ ಅಂತ, ಮತ್ತೆ ಯಾರನ್ನ ಕಿತಿ ಅಂತ ನೀವು ಹುಡುಗಿ.
ಎಲ್ಲರೂ ಬರೇ ನಮ್ಮ ತಂಗಿಗೆ ಹುಟ್ಟು ಹುಟ್ಟು ತಡನ ತಾಯಿನ ಕಿತ್ಕೊಂಡ್ರು, ಹುಟ್ಟಿದ ಮೇಲೆ ತಂದೆನ ಕಿತ್ಕೊಂಡ್ರು, ಇನ್ನು ಅದೆಷ್ಟು ಜನರು ಕಿತ್ಕೊಂತಾರಂತಂದು ನಮ್ಮ ತಂಗಿನ ಯಾರೂ ಕರ್ಕೊಳ್ಳಿಲ್ಲ. ಒಂದೇ ಒಂದು ನಮ್ಮ ಅಪ್ಪಗೆ ಒಂದೇ ಒಂದು ಕೊಟ್ಟ ಮಾತುಗ ನನ್ನ ತಂಗಿಗೆ ತಂದೆ ತಾಯಿ ನೆನಪು ಬರಾರ್ದಂಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡೆ.
ಮನಸ್ನಾಗ ಇಷ್ಟು ನೋವು ಇಟ್ಕೊಂಡು ಎಲ್ಲರ ಮುಂದೆ ನಗ್ನಗ್ತಾ ಇರ್ತೀಯಲ್ಲ, ಇದಕ್ಕೆ ಕಾರಣ ಏನು?
ನಮ್ಮ ತಂಗಿ ಖುಷಿಗೋಸ್ಕರ. ನನ್ನ ತಂಗಿ ಯಾವಾಗಲೂ ನಗ್ನಗ್ತಾ ಇರ್ಬೇಕು, ಅದೇ ನನ್ನ ಆಸೆ.
ಯಾಕೆ ಅಳ್ತಿ? ಇರ್ಲಿ ಬಿಡು, ಸಮಾಧಾನ ಮಾಡ್ಕೊ.
ಆದರೂ ನಾನು ಸಾಯೋದು ತಪ್ಪು, ಬೇರೆ ದಾರಿನಿಲ್ಲ. ನಾನು ಅನ್ಕಂದಂಗೆ ಆಗ್ಬೇಕಂದ್ರೆ ನಾನು ಸಾಯಲೇಬೇಕು.
ಅಕ್ಕ, ಅಕ್ಕ, ಯಾಕಪ್ಪ ಏನಾಯ್ತು ಅಷ್ಟೇ ಗಾಬರಿಯಾಗಿ? ಅಪ್ಪ ಯಾಕೆ ಹಿಂಗ್ ಮಾಡ್ಕೊಂಡಿ? ನಾ ಏನ್ ಮಾಡಿದ್ದೆ ನಿಂಗ ಹೇಳಪ್ಪ. ಅಪ್ಪ ಅಪ್ಪ ಹೇಳಪ್ಪ. ಅಪ್ಪ ಯಾಕೆ ಹಿಂಗ್ ಮಾಡ್ಕೊಂಡಿ? ನಿನ್ ಬಿಟ್ರೆ ಯಾರದಾರ ನನ್ಗ ಹೇಳಪ್ಪ. ಅಪ್ಪ ಯಾಕೆ ಹಿಂಗ್ ಮಾಡ್ಕೊಂಡಿ ಹೇಳಪ್ಪ. ಅಪ್ಪ ಹೇಳಪ್ಪ. ಅಪ್ಪ ಹೇಳಪ್ಪ. ಅಪ್ಪ
ಏನಾಯ್ತ್ರಿ?
ನಮ್ಮ ಅಪ್ಪಗೆ ಏನಾಗಿದೆ? ನಾ ವಿಷ ಕುಡ್ದು ಬಿಟ್ಟನ್ರಿ. ಅವ್ರನ್ ಬಿಟ್ರೆ ನನ್ಗೆ ಯಾರದಾರ್ರಿ ಅಪ್ಪ? ಯಾಕಣ್ಣ ಏನಾಯ್ತು, ತುಂಬಾ ಬೇಜಾರಲ್ಲಿದೀಯಾ?
ಏನಿಲ್ಲಮ್ಮ,
ಅಣ್ಣ ಈ ಲೆಟ್ರ್ ಎಲ್ಲಿ ಸಿಕ್ತಣ್ಣ?
ಎಲ್ಲೇ ಒಂದು ಸಿಕ್ತಿ ಈ ಲೆಟ್ರ್ ಸಲಗೆ ಇಷ್ಟೊಂದು ಬೇಜಾರಾಗಿರೋದು.
ಈ ಲೆಟ್ರಲ್ಲಿ ಏನಿದೆನೋ ನಂಗೆ ಗೊತ್ತಣ್ಣ.
ಈ ಲೆಟ್ರ್ ನಿನಗೆ ಹೆಂಗೆ ಗೊತ್ತಮ್ಮ?
ಈ ಲೆಟ್ರ್ ಬರ್ದು ಕೊಟ್ಟಿರೋದೇ ನಾನಣ್ಣ.
ಹೌದಾ? ಹಂಗಾದ್ರ ಈ ಲೆಟ್ರ್ದಾಗ ಇರೋದಿಲ್ಲ ನಿನಗೆ ಗೊತ್ತನಮ್ಮ?
ಹ್ಞೂ ಗೊತ್ತಣ್ಣ, ತಾತ ಎಲ್ಲ ಹೇಳಿದಾನೆ
ಆ ತಾತ ಏನು ಹೇಳಿದ್ನ?
ಅಣ್ಣ. ಅದು ನನಗಷ್ಟೇ ಗೊತ್ತಿರೋದಣ್ಣ.
ಹೌದಾ? ಸರಿ ಆಯ್ತು, ನೀವು ಹೋಗು.
ಪೂಜೇಶ, ಏನೋ ಮಾತಾಡ್ಬೇಕಂತ ಕರ್ಸಿ ಏನು ಮಾತಾಡಿಲ್ಲಲ್ಲಪ್ಪ, ಯಾಕೆ ಏನಾಯ್ತಪ್ಪ?
ಏನಿಲ್ಲ ಕಾಕ, ಇಷ್ಟಕ್ಕ ನಾನು ಕಾಲೇಜ್ ಹೋಗೋದು ಬಿಟ್ಬಿಡಕಂತ ಮಾಡೀನಿ. ತಂಗಿಗಂತ್ರ ದುಡಿಯೋರು ಅಂದ್ರೆ ಯಾರೆಲ್ಲ ನಾನು ಬಿಟ್ರೆ ಅದಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೀನಿ ಸಿಟ್ಟಾಗ. ಅದಕ್ಕೆ ಯಾವ್ದಾರ ತೋಟದಲ್ಲಿ ಕೆಲಸ ಕೇಳ್ಕೊಂಡು ಕೊಡ್ತೀಯ?
ಲೇ ಹುಚ್ಚ, ಇನ್ನೊಬ್ರು ಹೊಲ್ದಾಗ ಕೆಲಸ ಮಾಡಕ ನಿನಗೇನು ಕಮ್ಮಿ ಆಗೈತಿ? ನಿಂದ ಬೇಕಾದಷ್ಟು ಐತಿ.
ಏನು ನನಗೆ ಬೇಕಾದಷ್ಟು ಐತೆ? ನನಗೇನೈತಿ ಕಾಕ? ನನಗಿರೋದು ನನ್ನ ಮನೆ, ಅವಳೊಬ್ಬಳು ತಂಗಿ, ಇವೆರಡು ನನ್ನ ಆಸ್ತಿ. ಇವೆರಡು ಬಿಟ್ಟು ಮತ್ತು ಇನ್ನೇನೈತಿ ಕಾಕ ನಂಗೆ?
ಲೇ ನಿನಗೇನು ಇಲ್ಲ ಅಂತ ತಿಕ್ಕಂದ್ಯಾನ? ತಗ,
ಇದು ಏನು ಕಾಕ?
ನಮ್ಮ ಅಣ್ಣ ಇಲ್ಲ ಅಂತೇಳಿ ನಮ್ಮ ಅಣ್ಣನ ಆಸ್ತಿ ಮೇಲೆ ನಾನು ಯಾವತ್ತೂ ಕಣ್ಣು ಹಾಕಿಲ್ಲ. ನಮ್ಮ ಅಣ್ಣ ಎರಡು ಮಕ್ಕಳದಾವ ಅಂತೇಳಿ ನಮ್ಮ ಅಣ್ಣನ ಆಸ್ತಿ ಅಷ್ಟು ನಿನ್ನ ಹೆಸ್ರಲ್ಲಿ ಮಾಡೀನಿ. ಇವತ್ತಿಂದ ಇದು ಭೂಮಿ ಅಷ್ಟು ನಿಂದು. ಇವತ್ತಿಂದ ನಿನ್ನ ಹೊಲ್ದಾಗ ನೀನು ಕೆಲಸ ಮಾಡು, ಇನ್ನೊಬ್ಬರು ಹೊಲ್ದಾಗ ಕೆಲಸ ಮಾಡೋ ಅವಶ್ಯಕತೆ ನಿನಗಿಲ್ಲ.
ಸರಿ ಆಯ್ತು ಕಾಕ,
ಸರಿ ಆಯ್ತು, ಒಳ್ಳೇದಾಗಲಿ. ಬರಲಾ?
ಆಯ್ತು.
ಅಂದ್ರೆ ಭೂಮಿಪುತ್ರ.
ತಾಯಿ, ನಾನು ನಿನ್ನ ನಂಬಿನಿ, ನನ್ನ ಯಾವತ್ತೂ ನೀನು ಕೈ ಬಿಡಬೇಡ.
ರೇಣುಕಾ, ಯಾಕಮ್ಮ ಅಳಕತ್ತಿ?
ಯಾಕಂತ ಕೇಳ್ತಿಲ್ಲ ಅಣ್ಣ, ನನ್ನಿಂದ ನನ್ನ ದೇವರು ದೂರ ಆದ್ರೆ ಅದಕ್ಕೆ ಅಳಾಕತ್ತೀನಿ. ಅಷ್ಟಕ್ಕೂ ನಾ ಒಬ್ಬಾಕೆ ಆಗ್ಬಿಟ್ಟಿಲ್ಲ ಅಣ್ಣ, ಅಪ್ಪಗೆ ಬಿಟ್ರೆ ನನ್ಗೆ ಯಾರಿದ್ರು?
ನೋಡಮ್ಮ, ನಿಂಗೆ ಯಾರಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನಿನಗೆ ಅಣ್ಣ, ತಮ್ಮ, ಅಪ್ಪ, ಅಮ್ಮ ಎಲ್ಲ ನಾನೇ. ಇನ್ಮೇಲೆ ನಿನ್ನ ಜವಾಬ್ದಾರಿ ಎಲ್ಲ ನನಗೆ. ಏನೇ ಕಷ್ಟ ಬಂದ್ರೆ ನಾನಿದ್ದೀನಿ, ಧೈರ್ಯವಾಗಿರು, ಏನು ಭಯ ಪಡ್ಕೋಬೇಡ.